ನಿಮಿಷದಲ್ಲಿ ಬಂದು ಯಾರೋ ಆರೋಪಿನ ಅರೆಸ್ಟ್ ನೋಡಿಲ್ಲ. ಇಡೀ ಸರ್ಕಾರ, ಇಡೀ ದೇಶನೇ ತಲೆ ತಗ್ಗಿಸ್ತಕ್ಕಂತ ಮಾತು. ಬಡತನವನ್ನ ಆಗಿ ಕನ್ವರ್ಟ್ ಮಾಡಿಕೊಂಡು ಅವರನ್ನ ಕತ್ತೆ ಕಂಪನಿಗಳು ದೇಶದಲ್ಲಿ 10 20 ಜೀವವನ್ನ ಪಣಕ್ಕಿಟ್ಟು 10 ನಿಮಿಷ ಯಾರ್ದಾದ್ರೂ ಸತ್ತೇ ಹೋಗಿರ್ತಾನೆ, ಆದ್ರೆ ಪೊಲೀಸ್ ಅಲ್ಲ. ಇತ್ತೀಚೆಗೆ blinkit delivery partner ಒಬ್ಬ ಒಂದ್ ಮೆಸೇಜ್ ಹಾಕಿದ್ದ, ಅದು ತುಂಬಾ ವೈರಲ್ ಕೂಡ ಆಗಿತ್ತು. ಬಹಳಷ್ಟು ಜನ ಇದ್ರ ಬಗ್ಗೆ ಟೀಕೆ ಕೂಡ ಮಾಡಿದ್ರು, ಬಹಳ ಜನ ಪ್ರಶಂಸೆ ಮಾಡಿದ್ರು, ಬಹಳ ಜನ ಅಯ್ಯೋ ಪಾಪ ಅಂತ ಕೂಡ ಅಂದಿದ್ರು. ನಿಜವಾಗ್ಲೂ ಅದು ಬಹಳ ಮನಮುಟ್ಟುವಂತಹ ಒಂದು ಪೋಸ್ಟ್ ಆಗಿತ್ತು. ಯಾಕಂದ್ರೆ ಆ blinkit ನ delivery partner ಯಾವ ರೀತಿ ಮೆಸೇಜ್ ಹಾಕಿದ ಅಂದ್ರೆ, ನಮ್ಮ ದೇಶದಲ್ಲಿ 10 ನಿಮಿಷದಲ್ಲಿ ಡೆಲಿವರಿ ಕೊಡ್ತಕ್ಕಂತ ವ್ಯವಸ್ಥೆ ಈ blinkit, ಜೆಪ್ಟೋ, ಆಮೇಲೆ ಬಿಗ್ ಬಾಸ್ಕೆಟ್, ಈ ರೀತಿಯಾದಂತಹ ಅನೇಕ ಸಂಸ್ಥೆಗಳು ಒಂದು ಟಾರ್ಗೆಟ್ ಅನ್ನು ಕೊಟ್ಟಿವೆ. ಯಾವುದೇ ಆರ್ಡರ್ ಬಂತು ಅಂದ್ರೆ ಆ ಡೆಲಿವರಿಯನ್ನ 10 ನಿಮಿಷದಲ್ಲಿ ನಾವು ಅವ್ರ ಮನೆಗೆ ತಲುಪಿಸ್ಬೇಕು. ಅದು ಎಷ್ಟೇ ದೂರ ಆಗಿರ್ಲಿ, ಸರೌಂಡಿಂಗ್ ಅಲ್ಲಿ ನೋಡ್ಕೊಂಡು ನಾವು ತಲುಪಿಸ್ಬೇಕು. ಅಂತ ರೀತಿಯಾದಂತ ಒತ್ತಡವನ್ನ ಈ ಕಂಪನಿಗಳು ಡೆಲಿವರಿ ಪಾರ್ಟ್ನರ್ಗಳ ಮೇಲೆ ಹೇರಲಾಗ್ತಾ ಇದೆ. ಆದ್ರೆ ದೇಶದಲ್ಲಿರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಆಗಿರ್ಲಿ, ಆಂಬುಲೆನ್ಸ್ ವ್ಯವಸ್ಥೆ ಆಗಿರ್ಲಿ, ತುರ್ತು ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಬಂದು ಸಾರ್ವಜನಿಕರಿಗೆ ಹೆಲ್ಪ್ ಮಾಡ್ತಕ್ಕಂಥ, ಅವ್ರಿಗೆ ಸೌಕರ್ಯ ಕೊಡ್ತಕ್ಕಂಥ ವ್ಯವಸ್ಥೆಗಳೇನಿದೆ, ಆಂಬುಲೆನ್ಸ್, ಹಾಸ್ಪಿಟಾಲಿಟಿ ಆಗಿರ್ಲಿ, ಆಮೇಲೆ ಈ ಪೊಲೀಸ್ ವ್ಯವಸ್ಥೆ, ಏನಾದ್ರೂ ಜಗಳ ಆಯ್ತು ಅಂದ್ರೆ ಬರ್ತಕ್ಕಂಥದ್ದು, ಯಾರಿಗಾದ್ರೂ ಆಕ್ಸಿಡೆಂಟ್ ಆದ್ರೆ ಆಂಬುಲೆನ್ಸ್ ಆ ಸಮಯಕ್ಕೆ ಬರ್ತಕ್ಕಂಥದ್ದು, ಆಮೇಲೆ ತುರ್ತು ಸಂದರ್ಭದಲ್ಲಿ ಪ್ರವಾಹ ಆಗಿರ್ಲಿ, ಆಮೇಲೆ ಏನೋ ಬ್ಲಾಸ್ಟ್ ಆಯ್ತು ಮಾಡ್ತು, ಆ ಸಂದರ್ಭದಲ್ಲಿ ಈ ಏನು ಸೆಕ್ಯೂರಿಟಿ ಬಗ್ಗೆ, ಸೇಫ್ಟಿ ಬಗ್ಗೆ, ಜನರಿಗೆ ಆಗ್ತಕ್ಕಂಥ ತೊಂದರೆಗಳನ್ನ ನಾವು ನೀಗಿಸ್ತೀವಿ ಅಂತಕ್ಕಂಥ ಜವಾಬ್ದಾರಿ ಹೊತ್ತಂತ ಸಂಸ್ಥೆಗಳು ಬಹುಶಃ 10 ನಿಮಿಷದಲ್ಲಿ ಬರೋದಿಲ್ಲ. ಅವ್ರು ಬರೋದಕ್ಕೆ ಕನಿಷ್ಠ ಗಂಟೆಗಳೇ ಬೇಕು. ಯಾರ್ದಾದ್ರೂ ಆಕ್ಸಿಡೆಂಟ್ ಆದ್ರೆ ಆ ವ್ಯಕ್ತಿ ಸತ್ತೇ ಹೋಗಿರ್ತಾನೆ, ಆದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಬರಲ್ಲ, ಆಂಬುಲೆನ್ಸು ಬರಲ್ಲ, ಎಲ್ಲೋ ಸಿಕ್ಕಾಕೊಂಡಿರುತ್ತೆ. ಸರೌಂಡಿಂಗ್ ಅಲ್ಲಿ ಇದ್ರೂ ಸಹ ಅದಕ್ಕೆ ಇಲ್ಲ. ಆದ್ರೆ ಆ ಇಡೀ ವ್ಯವಸ್ಥೆನೇ 10 ನಿಮಿಷದಲ್ಲಿ ಬರೋಕ್ಕಾಗಲ್ಲ. ಆದ್ರೆ ನಮಗೆ ನಮ್ಮ ಒಂದು ಬಡತನಕ್ಕೆ ಈ ರೀತಿಯಾದಂತ ಸವಾಲನ್ನ ಕೆಲವೊಂದು ಕಂಪನಿಗಳು ಹೇರ್ತಾವೆ. ಇದರಿಂದ ಮಾನಸಿಕವಾಗಿ ಅತಿ ಹೆಚ್ಚು ತೊಂದರೆಯನ್ನ ನಾವು ಅನುಭವಿಸ್ತಾ ಇದೀವಿ. ಇದರಿಂದ ನಮ್ಗೆ ತುಂಬಾ ತೊಂದರೆ ಆಗ್ತಾ ಇದೆ. 10 ನಿಮಿಷದಲ್ಲಿ ಹೋಗ್ಬೇಕು, ಏನೇ ಟ್ರಾಫಿಕ್ ಯಾವುದೇ ರೀತಿಯಾದಂತದ್ದಿರ್ಲಿ, ಎಷ್ಟೇ ವೆಹಿಕಲ್ಸ್ ಇರ್ಲಿ, ಅಲ್ಲಿ ಏನೇ ಆಗಿರ್ಲಿ, ಇದೆಲ್ಲವನ್ನ ಮೀರಿ ಹೋಗ್ಬೇಕು. ಅಷ್ಟೇ ಅಲ್ಲ, ನಮ್ಮ ಜೀವವನ್ನು ಸಹ ಪಣಕ್ಕಿಟ್ಟು ಇವತ್ತಿನ ದಿವಸ ಕೆಲಸ ಮಾಡ್ತಕ್ಕಂತ ಅನಿವಾರ್ಯತೆ ಬಂದಿದೆ ಅಂತಕ್ಕಂಥ ಅಳಲನ್ನ ಪಾಪ ಆ ತೋಡ್ಕೊಂಡಿದ್ದ.
ನಿಜವಾಗ್ಲೂ ಇದು ಸತ್ಯಕ್ಕೆ ಅತಿ ಸಮೀಪವಾದಂತ ವಿಷಯ. ಯಾವ ಆಕ್ಸಿಡೆಂಟ್ ಆಗಿರ್ಲಿ, ಯಾವುದೇ ಎಮರ್ಜೆನ್ಸಿ ಸರ್ವಿಸ್ ಅಲ್ಲಿ ಯಾರು ಕೂಡ 10 ನಿಮಿಷದಲ್ಲಿ ಬಂದು ಕಾಪಾಡಲ್ಲ. 10 ನಿಮಿಷದಲ್ಲಿ ಬಂದು ಯಾರು ಜಗಳ ಬಿಡಿಸಿದ್ ನೋಡಿಲ್ಲ. 10 ನಿಮಿಷದಲ್ಲಿ ಬಂದು ಯಾರೋ ಆರೋಪಿನ ಅರೆಸ್ಟ್ ಮಾಡಿದ್ದು ನೋಡಿಲ್ಲ. ಹಾಗಾಗಿ ಇದು ಒಂಥರ ಅವೇಕನಿಂಗ್ ಮೆಸೇಜ್ ಅಂತ ಕೂಡ ಕರಿಬೋದು. ಸರ್ಕಾರಕ್ಕೆ ಚಾಟಿ ಬೀಸ್ತಕ್ಕಂತ ಮೆಸೇಜ್ ಅಂತ ಕೂಡ ಕರಿಬೋದು. ಸರ್ಕಾರ ಇಂಥ ವಿಷಯಗಳನ್ನ ಅತಿ ಜರೂರು ಇಂಪಾರ್ಟೆಂಟ್ ಬೇಕು, ಇದರ ಬಗ್ಗೆ ಆಕ್ಷನ್ ತಗೋಬೇಕು. ಯಾಕಂದ್ರೆ ಇವತ್ತು ದೇಶದಲ್ಲೇ ನೌಕರಿ ಸಿಗ್ತಾ ಇಲ್ಲ, ಜನರಿಗೆ ನೌಕರಿ ಇಲ್ಲ, ಬಡತನ ಬೇಗೆಯಲ್ಲಿ ನರಳ್ತಾ ಇದ್ದಾರೆ. 10-20 ರೂಪಾಯಿಗೋಸ್ಕರ ತಮ್ಮ ಜೀವವನ್ನ ಪಣಕ್ಕಿಟ್ಟು ದುಡಿತಾ ಇದ್ದಾರೆ. ಅಂತವ್ರಿಗೆ ಬೆಳಕಾಗ್ಬೇಕಾದಂತ ಸರ್ಕಾರ ಇವತ್ತು ಬರೀ ಹಣ ಗಳಿಕೆ, ಲೂಟಿ ಮಾಡೋದ್ರಲ್ಲೇ ತೊಡಗಿದೆ. ಆದ್ರೆ ಸಾರ್ವಜನಿಕರ ಜೀವನದಲ್ಲಿ ಯಾವುದೇ ರೀತಿ ಬದಲಾವಣೆ ತರ್ತಾ ಇಲ್ಲ, ಉದ್ಯೋಗ ಸೃಷ್ಟಿ ಮಾಡ್ತಾ ಇಲ್ಲ, ಇರೋ ಉದ್ಯೋಗಿಗಳಿಗೂ ಸಹ ಒಂದು ಒಳ್ಳೆ ಸೇಫ್ಟಿ ಇಲ್ಲ. ಈ ರೀತಿಯಾದಂತ ಪರಿಸ್ಥಿತಿ ಈ ನಮ್ಮ ದೇಶದಲ್ಲಿ ಬಡತನವನ್ನೇ ಬಂಡವಾಳವಾಗಿ ಕೆಲವೊಂದು ಕಂಪನಿಗಳು ಮಾಡ್ಕೊಂತಾರೆ. ಬಡತನವನ್ನ ಬಂಡವಾಳವಾಗಿ ಕನ್ವರ್ಟ್ ಮಾಡಿಕೊಂಡು ಅವರನ್ನ ಕತ್ತೆ ರೀತಿ ದುಡಿಸ್ಕೊಳ್ತಕ್ಕಂತ ಕಂಪನಿಗಳು ದೇಶದಲ್ಲಿ ಅನೇಕ ತಲೆ ಎತ್ತಿವೆ. ಅನೇಕ ಕಡೆ ಏನೋ ಅಲ್ಪ ಸ್ವಲ್ಪ ದುಡ್ಡಿಗೋಸ್ಕರ ಜನ ಪ್ರತಿನಿತ್ಯ ನರಕನ ಅನುಭವಿಸ್ತಾ ಇದ್ದಾರೆ. ಬರೀ ಜೆಪ್ಟೋ ಆಗಿರ್ಲಿ, zomato ಆಗಿರ್ಲಿ, ಆಮೇಲೆ ಈ ಕೆಲವೊಂದು ಡೆಲಿವರಿ ಕಂಪನೀಸ್ ಇದೆ, blinkit, ಆ ರೀತಿ ಅದನ್ನ ಅದೊಂದೇ ಅಲ್ಲ, ಅನೇಕ ಕಂಪನಿಗಳು ಟಾರ್ಗೆಟ್ ಮಾಡ್ತಾ ಇದೆ. ನಾವು IT field ಅಲ್ಲಿ ಹೋದಾಗ ಕೂಡ ಇದೇ ರೀತಿಯಾದಂತ ತೊಂದರೆ, ಇದೇ ರೀತಿಯಾದಂತ ಒಂದು ಹೆಚ್ಚಿನ ಹೊರೆಯನ್ನ ಹೇರ್ಲಾಗ್ತಾ ಇದೆ, ಹೆಚ್ಚಿನ ಕೆಲಸವನ್ನ ಹೇರ್ಲಾಗ್ತಾ ಇದೆ. ಇಷ್ಟೇ ಸ್ಯಾಲರಿಯಲ್ಲಿ ನೀವು ದುಡಿಬೇಕು, ಇಷ್ಟೇ ಟೈಮ್ ಲಿಮಿಟ್ ಅಲ್ಲಿ ನೀವು, ಈ ಟೈಮ್ ಲಿಮಿಟ್ ಅಲ್ಲಿ ನೀವು ಈ ಪ್ರಾಜೆಕ್ಟ್ ಅನ್ನ ಕಂಪ್ಲೀಟ್ ಮಾಡ್ಲೇಬೇಕು. ಅದು ಮಾಡದೆ ಹೋದ್ರೆ ಇಲ್ಲ, ಯಾಕಂದ್ರೆ ನೌಕರಿ ಹೊರಟೋಗುತ್ತೆ. ನೌಕರಿ ಹೊರಟೋಯ್ತು ಅಂದ್ರೆ ಬಹುಶಃ ನಮ್ಗೆ ಕೋವಿಡ್ ಒಂದು ಒಳ್ಳೆ ಪಾಠನ ಕಲ್ಸ್ಕೊಟ್ಟಿದೆ. ಏನಪ್ಪಾ ಅಂತಂದ್ರೆ ಒಂದು ಕನಿಷ್ಠ ಒಂದು 15 ದಿವಸ ಕೂಡ ಸರ್ವೈವ್ ಆಗ್ತಕ್ಕಂತ ಶಕ್ತಿ ದೇಶದ 80% ಜನರಲ್ಲಿ ಇರ್ಲಿಲ್ಲ. 90% ಜನರು ಕನಿಷ್ಠ 15 ದಿವಸ, ಒಂದು ತಿಂಗಳು ಬದುಕಬೇಕು ಅಂದ್ರೂ ಕೂಡ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಪ್ರತಿನಿತ್ಯದ ಕೂಲಿ, ಪ್ರತಿನಿತ್ಯದ ಗಳಿಕೆಯಲ್ಲೇ ಸಹ ಜೀವನ ನಡೆಸ್ತಕ್ಕಂಥ ಅನಿವಾರ್ಯತೆ ಇರೋ ಕಾರಣದಿಂದ ಈ ರೀತಿಯಾದಂತಹ ಪರಿಸ್ಥಿತಿ ನಮ್ಮ ದೇಶದಲ್ಲಿ ನಿರ್ಮಾಣ. blinkit partner ಹೇಳಿರೋದು ಸಾಮಾನ್ಯ ಮಾತಲ್ಲ, ಇಡೀ ಸರ್ಕಾರ, ಇಡೀ ದೇಶನೇ ತಲೆ ತಗ್ಗಿಸ್ತಕ್ಕಂತ ಒಂದು ಮಾತು. ಅದನ್ನ ತುಂಬಾ ಸರ್ಕಾರ ಪರಿಗಣಿಸ್ಬೇಕು. ಪರಿಗಣಿಸಿ ಈ ರೀತಿಯಾದಂತ ವ್ಯವಸ್ಥೆಯಿಂದ ಆ ಜನರನ್ನ ಬಿಡುಗಡೆಗೊಳಿಸ್ಬೇಕು. ಅವರಿಗೆ ಏನಾದ್ರೂ ಸವಲತ್ತು ಕೊಡಿಸ್ತಕ್ಕಂತ ಕೆಲಸ ಮಾಡ್ಬೇಕು.